ದಿನಾಂಕ 21-12-2025ನೇ ಭಾನುವಾರ ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆಯವರೆಗೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, 8ನೇ ವಾರ್ಡಿನ ಎಳ್ಳುಪುರ 2 ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಿ.ಎನ್. ನರಸಿಂಹಮೂರ್ತಿರವರು ಸ್ಪರ್ಧಿಸಲಿದ್ದು, ಕಾಂಗ್ರೆಸ್ ಪಾರ್ಟಿಯ ಹಸ್ತದ ಗುರುತಿಗೆ ಚಿಹ್ನೆಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ 8ನೇ ವಾರ್ಡ್ ಎಳ್ಳುಪುರ 2 ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಸವಿನಯ ಪ್ರಾರ್ಥನೆ ಮಾಡಿಕೊಂಡರು. ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನು ಪ್ರಾಮಾಣಿಕವಾಗಿ ಸರಿಯಾದ ರೀತಿಯಲ್ಲಿ ಒದಗಿಸಿಕೊಡಬೇಕು ಎಂಬ ಉದ್ದೇಶದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ.
ಮೂರ್ತಿ ಅಂತ ಹೇಳ್ಬಿಟ್ಟು ಎಳ್ಳುಪುರ ವಾರ್ಡು 2, ಎಳ್ಪುರ 2 8ನೇ ವಾರ್ಡ್ನ ಸದಸ್ಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀವಿ.
ಕಾಂಗ್ರೆಸ್ ಅಭ್ಯರ್ಥಿ.
ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. 15-20ರ ಅವಧಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಶ್ರೀಮತಿ ಸರಸ್ವತಿಯವರು ಸದಸ್ಯರಾಗಿದ್ದರು. ಸಾಕಷ್ಟು ಕೆಲಸಗಳನ್ನು ನಾವು ನಮ್ಮ 5 ವರ್ಷದ ಅವಧಿಯಲ್ಲಿ ಎಳ್ಪುರ ಸಾರ್ವಜನಿಕರಿಗೆ, ಎಳ್ಪುರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿದ್ದೀವಿ, ಕೆಲಸ ಮಾಡಿದ್ದೀವಿ. ಪಂಚಾಯತಿಯಿಂದ ಏನೇನು ಸೌಲಭ್ಯ ಕೊಡಬೇಕೋ ಎಲ್ಲನೂ ನಾವು ಮಾಡಿಕೊಟ್ಟಿದ್ದೀವಿ, ನಮ್ಮ ಶಕ್ತಿ ಮೀರಿ ಮಾಡಿದ್ದೀವಿ. ಹಾಗೂ ಬಡಬಗ್ಗರಿಗೆ ಏನು ನಮ್ಮ ಕಡೆಯಿಂದ ಏನೇನು ಹೆಲ್ಪ್ ಮಾಡಬೇಕೋ, ಯಾವ ರೀತಿ ಯಾರ್ಯಾರ ಕಡೆಯಿಂದ ಹೆಲ್ಪ್ ಮಾಡಬೇಕೋ ಎಲ್ಲನೂ ನಾವು ಮಾಡಿದ್ದೀವಿ. ಮತ್ತು ಕೊರೋನಾ ಟೈಮಲ್ಲೂ ಸಹ ಜನಗಳ ಜೊತೆ ಬೆರೆತು ಅವ್ರಿಗೆ ಆಹಾರದ ಸುಮಾರು 60 ದಿನಗಳ ಕಾಲ ಆಹಾರ ಕೊಡೋ ರೀತಿಯಲ್ಲಿ ಸಪೋರ್ಟ್ ಮಾಡಿ ಅವ್ರಿಗೆ ನಾವು ಅವ್ರ ಜೊತೇಲಿದ್ದೀವಿ. ಮತ್ತು ಕಾಲೇಜ್ ವಿದ್ಯಾರ್ಥಿಗಳಿಗೆ ಖಾಸಗಿ ಸಂಸ್ಥೆಗಳಿಂದ ಸ್ಕಾಲರ್ಶಿಪ್ ಕೂಡ ಕೊಡಿಸಿದ್ದೀವಿ ನಾವು. ಮತ್ತು ಇನ್ನೂ ಅನೇಕ ಕೆಲಸಗಳನ್ನು ನಾವು 5 ವರ್ಷ ಅವಧಿಯಲ್ಲಿ ಮಾಡಿದ್ದೀವಿ. ಅದೇ ರೀತಿ ಈಗ ಪಟ್ಟಣ ಪಂಚಾಯಿತಿ ಚುನಾವಣೆ ಬಂದಿದ್ದರಿಂದ ನಮ್ಮನ್ನು ಗುರುತಿಸಿ ಸಾರ್ವಜನಿಕರು, ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು ಎಲ್ಲರೂ ಇಲ್ಲ ನೀವು ಕೆಲಸ ಮಾಡಿದ್ದೀರಾ, ನೀವು ನಿಂತ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಒತ್ತಾಯ ಮಾಡಿದ್ರಿಂದ ನಾವು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇವೆ.
ಸರ್.
ಏನು ಪಂಚಾಯಿತಿ ಇದರಿಂದ ಈಗ ಹೊರಗಡೆಯಿಂದ ಬಂದಿರೋರಾಗಿರ್ಬೋದು, ಸ್ಥಳೀಕರಾಗಿರ್ಬೋದು, ಅವ್ರಿಗೆ ಏನೇನು ಅನುಕೂಲ ಬೇಕೋ ಪಂಚಾಯಿತಿ ವ್ಯಾಪ್ತಿಯಿಂದಾಗಲಿ, ಪಂಚಾಯಿತಿ ಕಡೆಯಿಂದಾಗಲಿ, ಬೇರೆ ನಮ್ಮ ಸಂಸ್ಥೆಗಳ ಕಡೆಯಿಂದಾಗಲಿ ಅವ್ರಿಗೆ ಏನೇನು ತಲುಪಿಸ್ಬೇಕು ಅಂತ ಇದ್ವೋ ಎಲ್ಲನೂ ನಾವು ಶಕ್ತಿ ಮೀರಿ ಮಾಡೋದಕ್ಕೆ ನಾವು ಸ್ಪಂದಿಸ್ತೀವಿ.
ಸರ್, ಈಗ
ಫಸ್ಟ್ನೇದಾಗಿ ಹೊರಗಡೆ ಹೊರ ರಾಜ್ಯಗಳಿಂದ ಬಂದಿರೋರು ಜಾಸ್ತಿ ಜನ ಇದ್ದಾರೆ ನಮ್ಮ ಎಳ್ಳುಪುರ ಗ್ರಾಮದಲ್ಲಿ. ಅವ್ರಿಗೆ ಬೇಕಾಗಿರೋದು ರೇಷನ್ ಕಾರ್ಡು. ಇನ್ನೂ ಬೇಜಾನ್ ರೇಷನ್ ಕಾರ್ಡ್ ಇದ್ದಾವೆ. ನಾವು ಶಕ್ತಿ ಮೀರಿ ಅವಾಗ ರೇಷನ್ ಕಾರ್ಡ್ ಮಾಡಿಕೊಟ್ಟಿದ್ದೀವಿ. ಇನ್ನೂ ಕೆಲವ್ರಿಗೆ ಇನ್ನೂ ಆಗಿಲ್ಲ. ಅದನ್ನು ನಾವು ಮೊದಲನೇದಾಗಿ ಆದ್ಯತೆ ಕೊಡ್ತೀವಿ. ಅಭಿವೃದ್ಧಿಗೆ ನಮ್ಮ 8ನೇ ವಾರ್ಡಲ್ಲಿ ಇನ್ನೂ ರಸ್ತೆಗಳು ಬೇಜಾನ್ ಇದ್ದಾವೆ, ಮಾಡೋವಂಥ ಕೆಲಸಗಳಿದ್ದಾವೆ, ಚರಂಡಿಗಳಿದ್ದಾವೆ, ಬೀದಿ ದೀಪಗಳಿರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ನೀರು ಸ್ವಲ್ಪ ಸಮಸ್ಯೆ ಇರ್ಬೋದು ಅಲ್ಲಲ್ಲಿ, ಏನು ಆ ಥರ ಏನಿಲ್ಲ. ನಮ್ಮ ಇದರಲ್ಲಿ ಎಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಯಾವುದೇ ರೀತಿ ನೀರು ಸಮಸ್ಯೆ ಇಲ್ದಂಗೆ ಅವ್ರಿಗೆ ನಾವು ಮಾಡಿಕೊಡ್ತೀವಿ. ಎಳ್ಳುಪುರದ ಮತದಾರ ಬಂಧುಗಳಲ್ಲಿ, ಎಳ್ಳುಪುರ ಮತದಾರ ಬಂಧುಗಳಲ್ಲಿ, 8ನೇ ವಾರ್ಡ್ನ ಮತದಾರ ಬಂಧುಗಳಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನೀವು ಈ ಸಲ ನಾನು ಸ್ಪರ್ಧೆ ಮಾಡಿದ್ದೀನಿ, ಈ ಥರ ಚುನಾವಣೆಯಲ್ಲಿ ಗೆಲ್ಲಿಸಿ ನನ್ನ ಜಲಸೀನನ್ನಾಗಿ ಮಾಡಿರಿ.
ವಿನಂತಿಸಿ.
ನನ್ನ ಗುರುತು ಹಸ್ತದ ಗುರುತು ಕಾಂಗ್ರೆಸ್ ಪಕ್ಷ. ನಿಮ್ಮ ಸದಾ ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ. ನಾವೇನೇ ನೀವು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡೋದಕ್ಕೆ ನಾವು ನೀವು ಮತ ಹಾಕಿ ನಮ್ಮ ಜಲಸೀನನ್ನಾಗಿ ಮಾಡಿದ್ರೆ ಅಭಿವೃದ್ಧಿ ಮಾಡೋದಕ್ಕೆ ನಾವು ಸ್ಪಂದಿಸ್ತೀವಿ.
ಸದಾ ಸಿದ್ಧವಾಗಿದ್ದೇವೆ.
ನಾವು ಕೈಲಿ ಮೀರಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಾವು ನಿಮ್ಮ ಮತವನ್ನು ನಮಗೆ ಹಾಕಿ ಜಯಶೀಲರಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮತದಾರ ಬಂಧುಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಹಿತೈಷಿಗಳು ಮತ್ತು 8ನೇ ವಾರ್ಡ್ನ ನಮ್ಮ ಸ್ನೇಹಿತರನ್ನ ನಾನು ಕೇಳ್ಕೊತಾ ಇದ್ದೀನಿ.
ಆಶೀರ್ವಾದ ಕೇಳ್ತಾರೆ.